Hi hello ನಮಸ್ತೆ friends, welcome back to my channel. So ಇವತ್ತು ಸಂಡೇ, ನಾನು ಮಾರ್ನಿಂಗಿಂದನೇ ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಟೈಮ್ ಬಂದ್ಬಿಟ್ಟು ಸಿಕ್ಸ್ ಓ ಕ್ಲಾಕ್ ಆಗಿದೆ. ನಾವಿವತ್ತು ಐದುವರೆಗೆ ಎದ್ದಿದ್ದೀವಿ. ಏನು ಅನ್ನೋದಾದರೆ, ಒನ್ ಕ್ಲೈಂಟ್ಗೆ ನಾವು ಫ್ರೇಮ್ ಡೆಲಿವರಿ ಮಾಡಬೇಕಿತ್ತು. ಸೊ ಅವ್ರದ್ದಿನ್ನೂ ಪಾಪು ಚಿಕ್ಕದಾಗಿರೋ ಕಾರಣಕ್ಕೆ ಅವರಿನ್ನೂ ಅಮ್ಮನ ಮನೇಲೇ ಇದ್ದಾರೆ, ನೇಟಿವಲ್ಲೇ ಇದ್ದಾರೆ. ಸೊ ಜಸ್ಟ್ ಅವ್ರದ್ದೇನೋ ಫಂಕ್ಷನ್ಸ್ಗೆ ಫಂಕ್ಷನ್ಗೆ ಬ್ಯಾಂಗ್ಳೂರ್ ಬಂದಿದ್ದರು. ಸೊ ಆ ಮೀನ್ ಟೈಮಲ್ಲಿ ನಾವು ಕ್ಯಾಸ್ಟಿಂಗ್ ಮಾಡಿದ್ದು. ಇದು ಆ್ಯಕ್ಚುಲಿ ಫ್ಯಾಮಿಲಿ ಕ್ಯಾಸ್ಟಿಂಗ್, ಪಾಪುದು ಮತ್ತು ಪೇರೆಂಟ್ಸ್ದು single hands. So family casting ಇದು. ಸೊ ಮಾಡಿದ್ವಿ. ಸೊ ಇವಾಗ ಅವ್ರು ಊರಲ್ಲಿ ಊರಲ್ಲಿದ್ದಾರೆ. ಲೈಕ್ ಅವ್ರ ಹಸ್ಬೆಂಡ್ ಏನೋ ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಬ್ಯಾಂಗ್ಳೂರ್ ಬರ್ತಿದ್ದಾರೆ. ಸೊ ಈ ಮೀನ್ ವೈಲಲ್ಲಿ ನಾವು ಡೆಲಿವರ್ ಮಾಡೋಣ ಅಂತ ಹೇಳ್ಬಿಟ್ಟು ಇಷ್ಟು ಬೇಗ ಎದ್ದಿರೋದು ನಾವು. ಸೊ ನಾವು ಸಹ ಡೆಲಿವರ್ ಮಾಡಿಬಿಟ್ರೆ ನಮಗೂ ಒಂದು ತೃಪ್ತಿ ಇರುತ್ತೆ. ಸೊ ಅದನ್ನು ನಾವು ಒನ್ಸ್ ಫ್ರೇಮಿಂಗ್ ಎಲ್ಲ ರೆಡಿ ಮಾಡೋದಾದಮೇಲೆ ಅದನ್ನ ಹಾಗೆ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಆ ಕಾರಣಕ್ಕೆ ಡೆಲಿವರ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಅದಕ್ಕೆ ಇಷ್ಟೊತ್ತಿಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಹೋಗೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಡಿಸ್ಟೆನ್ಸು ಸಹ ತುಂಬಾ ದೂರ, ಸರ್ಜಾಪುರ್ ರೋಡ್ ಗೊತ್ತಿರ್ಬೋದು. ಫ್ರೇಮೆಲ್ಲ ಹಿಡ್ಕೊಂಡು ಆ ಟ್ರಾಫಿಕಲ್ಲಿ ಹೋಗೋದು ತುಂಬಾ ಕಷ್ಟ ಇರುತ್ತೆ. ಸೊ ಅದಕ್ಕೆ ಬೆಳಗ್ಗೆನೇ ಹೋಗ್ಬಿಟ್ರೆ ನಾವು ಟ್ರಾಫಿಕ್ ಸ್ವಲ್ಪ ಅವಾಯ್ಡ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ಇಷ್ಟು ಬೇಗ ಇದು ಮಾಡಿರೋದು. ಆ್ಯಂಡ್ ಸಂಡೇ ಆಗಿರೋ ಕಾರಣಕ್ಕೆ ನಮಗೂ ಸಹ ಬೇಗ ಬೆಳಗ್ಗೆನೇ ಕೆಲಸ ಮುಗಿದ್ಬಿಟ್ರೆ ಇನ್ನು ರೆಸ್ಟ್ ಆಫ್ the day ನಾವು ಸಹ ಬೇರೆ ಏನೋ ಪ್ಲ್ಯಾನ್ಸ್ ಮಾಡ್ಕೋಬೋದು. ಸೊ ನಾನು ಶ್ರೀ ಇವತ್ತು ಸ್ವಲ್ಪ ಫ್ರೀ ಆಗಿರ್ತೀವಿ, ನಾವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು ಆ ಥರದ್ದೆಲ್ಲ ಪ್ಲ್ಯಾನ್ ಮಾಡ್ಕೋಬೋದು. ಸೊ ಆ ಕಾರಣಕ್ಕೆ ಈ ಥರದ್ದೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಸೊ ಯಾವ ಥರ ಎಲ್ಲ ಡೆಲಿವರಿ ಆಗುತ್ತೆ ಫ್ರೇಮ್ನ ಅಂತ ತೋರಿಸ್ತೀನಿ. ಆ್ಯಂಡ್ ಇವತ್ತಿನ ಡೇ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಈ ವ್ಲಾಗ್ ಆಗಿರುತ್ತೆ. So stay tuned.
So ನಾವು ಫ್ರೇಮ್ ರೆಡಿ ಆದಮೇಲೆ ಅಮ್ಮನ ಮನೇಲೇ ಮಡಗಿದ್ವಿ. ಸೊ ಆ ರೋಡಲ್ಲೇ ಹೋಗಬೇಕು ನಾವು, ಸುಮ್ಮನೆ ನಮ್ಮ ಮನೆಗೆ ಟ್ರಾವೆಲ್ ಮಾಡೋದು ಮತ್ತೆ ಎತ್ಕೊಂಡು ಹೋಗೋದು ಏನಕ್ಕೆ ಅಂತ ಅಮ್ಮನ ಮನೇಲೇ ಮಡಗಿದ್ವಿ. ಸೊ ಇವಾಗ ಬೆಳಗ್ಗೆನೇ ಅಮ್ಮನ ಮನೆಗೆ ಹೋಗಿ ಅಲ್ಲಿಂದ ಪಿಕ್ ಮಾಡ್ತಾ ಇದ್ದೀವಿ ಫ್ರೇಮ್ನ. ಯೂಶ್ವಲಾಗಿ ನಾವು ಬೈಕಲ್ಲಿ ಹೋಗ್ತೀವಿ, ಬಟ್ ಈ ಫ್ರೇಮ್ ತುಂಬಾ ದೊಡ್ಡದಾಗಿತ್ತು ಆ್ಯಂಡ್ ಡಿಸ್ಟೆನ್ಸು ಸಹ ಲಾಂಗ್ ಜರ್ನಿ ಆಗಿರೋ ಕಾರಣಕ್ಕೆ ನಾವು ಕಾರಲ್ಲೇ ಹೋಗೋಣ ಅಂತ ಡಿಸೈಡ್ ಆಗಿ ಕಾರಲ್ಲಿ ಹೋಗ್ತಿದ್ದೀವಿ ಈಗ. ಈ ಕ್ಲಿಪ್ಪಿಂಗ್ ನಾನು ಆಬ್ವಿಯಸ್ಲಿ ಅರ್ಲಿ ಮಾರ್ನಿಂಗ್ ಹೋಗ್ತಿದ್ದೀವಿ, ಅರ್ಲಿ ಮಾರ್ನಿಂಗ್ ಎದ್ದಿದ್ದೀನಿ ಅನ್ನೋದಾದರೆ ನಂಗೆ ನಿದ್ದೆ ಬರ್ತಾ ಇರುತ್ತೆ. ಸೊ ಅದಕ್ಕೆ ನಾನು ಮಲ್ಕೊಂಡಿದ್ದೆ, ಆ ಟೈಮಲ್ಲಿ ತೆಗ್ದಿರುವಂಥ ಕ್ಲಿಪ್ಪಿಂಗ್ ಇದು. ಸೊ ನೋಡ್ಕೊ ಬನ್ನಿ ಯಾವ ಥರ ಎಲ್ಲ ಆಯಿತು ನಮ್ಮ ಡೆಲಿವರಿ ಫ್ರೇಮ್ ಅಂತ ಹೇಳ್ಬಿಟ್ಟು.
ಸೊ ಈಗ ಫ್ರೇಮ್ ಡೆಲಿವರಿ ಎಲ್ಲ ಮುಗೀತು. ಮತ್ತು ಅಮ್ಮನ ಮನೆಗೆ ಹೋಗಿ ಅಲ್ಲಿ ಬೈಕ್ ನಾವು ಬಿಟ್ಟಿದ್ವಿ. ಸೊ ಬೈಕ್ ತೊಗೊಂಡು ಈಗ ಎಸ್ ಪಿ ಬಿರಿಯಾನಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಎಸ್ ಪಿ ಬಿರಿಯಾನಿನಲ್ಲಿ ಏನು ಸ್ಪೆಷಲ್ ಅನ್ನೋದಾದರೆ ಸೌದೆ ಒಲೆಯಲ್ಲಿ ಬಿರಿಯಾನಿ ಮಾಡೋದು. ಜಸ್ಟ್ ಬಿರಿಯಾನಿ ಅಂತಲ್ಲ, ಎಲ್ಲ ನಾನ್ ವೆಜ್ ಐಟಮ್ಸ್, ಬೋಟಿ, ಸೂಪ್, ಮಟನ್ ಚಾಪ್ಸ್, ಕಬಾಬ್ ಎಲ್ಲನೂ ಸಿಗುತ್ತೆ. ಬಟ್ ಅರ್ಲಿ ಮಾರ್ನಿಂಗಿಂದನೇ ಸ್ಟಾರ್ಟ್ ಆಗುತ್ತೆ ಅಲ್ಲಿ. ಸೊ ಅದಕ್ಕೆ ಸಂಡೇ ಆಗಿರೋ ಕಾರಣಕ್ಕೆ ಅಲ್ಲೂ ಸಹ ಹೋಗೋಣ ಅಂತ ಹೇಳ್ಬಿಟ್ಟು ಫ್ರೆಂಡು ಫ್ರೆಂಡವರಪ್ಪ ಅವರು ಸಹ ಜಾಯಿನ್ ಆಗ್ತಾರೆ. ನಾವು ಹೋಗೋಷ್ಟರಲ್ಲಿ ಆ್ಯಂಡ್ ಅವರು ಸಹ ಬಂದಿದ್ದರು. ಸೊ ಎಲ್ಲಿಗೂ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ ಬನ್ನಿ. ಸೊ ಇದಿರೋದು ಚನ್ನಸಂದ್ರ ಚನ್ನಸಂದ್ರದಿಂದ ಬರಬೇಕಾದ್ರೆ, ನೆಕ್ಸ್ಟ್ ರಾಂಪುರದಿಂದ ಬರಬೇಕಾದ್ರೆ ಬಿಲೇಶಿವಾಲಿ ರೋಡ್ ಅಂತ ಒಂದು ಸಿಗುತ್ತೆ. ಸೊ ಆ ರೋಡಲ್ಲಿ ಸಿಗುವಂತಹ ಎಸ್ ಪಿ ಬಿರಿಯಾನಿ ಇದು ತುಂಬಾ ದೊಡ್ಡ ಪ್ಲೇಸ್. ಇಲ್ಲಿ ಸೌದೆ ಒಲೆ ಬಳಸಿನೇ ಅವರು ಎಲ್ಲ ಡಿಶಸ್ಸು ಪ್ರಿಪೇರ್ ಮಾಡೋದು. ಟೇಸ್ಟ್ ವೈಸ್ ಅಂತೂ ಸೂಪರ್ ಆಗಿರುತ್ತೆ. ಆ್ಯಂಡ್ ಆ್ಯಕ್ಚುಲಿ ರೈಸ್ ಬಂದ್ಬಿಟ್ಟು ಅನ್ಲಿಮಿಟೆಡ್ ಅಲ್ಲೇ ತಿನ್ನೋರಿಗೆ. ಸೊ ಪಾರ್ಸೆಲ್ಗಾದರೆ ಅನ್ಲಿಮಿಟೆಡ್ ಇರೋದಿಲ್ಲ. ಸೊ ನಾವು ಸಹ ಲೈಕ್ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಬೋಟಿ, ಕಬಾಬ್ ಇದೆಲ್ಲ ನಾವು ಅಲ್ಲೇ ತಿಂದ್ವಿ. ಮತ್ತು ನಾವು ತಿಂದು ಮನೆಗೂ ಸಹ ಪಾರ್ಸೆಲ್ ತೊಗೊಂಡು ಬಂದ್ವಿ. ಸೊ ಇದಿಷ್ಟು Sunday Vlog ಆಗಿತ್ತು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾ ಇರಿ. Thank you.